ಗರ್ಭಕೋಶವನ್ನು ತೆಗೆಸಿದ ಮೇಲೆ ಯಾವೆಲ್ಲ ಎಚ್ಚರಿಕೆಯನ್ನು ನಾವು ವಹಿಸಬೇಕು? ಈ ಗರ್ಭಕೋಶದ ಆಪರೇಷನ್ ಆದಮೇಲೆ ಮನಸ್ಸು ತುಂಬ ಡಿಸ್ಟರ್ಬ್ ಆಗ್ತದೆ. ಯಾಕಂದರೆ ಹೆಣ್ಣು ಹೆಣ್ಣಾಗಲಿಕ್ಕೆ ಮುಖ್ಯ ಮೂಲ ಶಕ್ತಿನೇ ಗರ್ಭ. ಅಂತಹ ಪ್ರಕೃತಿಯಲ್ಲಿ ಪ್ರಧಾನವಾಗಿರ್ತಕ್ಕಂಥ ಅಂಗನೇ ಗರ್ಭ. ಅದನ್ನು ತೆಗೆದಾಗ ಏನಾಗುತ್ತೆ? ಮನಸ್ಸು ಭಾಳ ವಿಕಾರಕ್ಕೊಳಗಾಗ್ತದೆ. ಹಾಗಾಗಿ ಹೆಣ್ಣು ಮಕ್ಕಳಿಗೆ ಗರ್ಭಕೋಶದ ಆಪರೇಷನ್ ಆದಮೇಲೆ ಮನೋರೋಗಗಳನ್ನು ಹೆಚ್ಚಾಗಿ ನಾವು ಕಾಣಬಹುದು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀ ಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಬೆಂಗಳೂರು, ಹುಬ್ಬಳ್ಳಿ ಹಾಗೂ ಧಾರವಾಡ. ತಮ್ಮೆಲ್ಲರಿಗೂ Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಈ ದಿನದ ಸಂಚಿಕೆಯಲ್ಲಿ Uterus Remove ಆದಮೇಲೆ ಏನು ಮಾಡೋದು? ಯೂಟ್ರಸ್ಸನ್ನು ತೆಗೆಸ್ಬೇಡಿ ತೆಗೆಸ್ಬೇಡಿ ಅಂತ ನಾವು ಹೇಳ್ತಾನೆ ಇದ್ದೇವೆ. ಆದರೆ ನಿಮಗೆ ಗೊತ್ತೋ ಗೊತ್ತಿಲ್ಲದೇನೋ ತೆಗೆಸ್ಬಿಟ್ಟಿರ್ತೀರ, ಸಮಸ್ಯೆ ಆಗಿಬಿಟ್ಟಿರುತ್ತೆ. ಗಾಬರಿಯಿಂದ ನೀವು ಕೆಲವು ಸಂದರ್ಭದಲ್ಲಿ ಗರ್ಭಕೋಶವನ್ನು ತೆಗೆಸ್ಬಿಟ್ಟಿರ್ತೀರ. ಯೂಟ್ರಸ್ ಅಂದ್ರೇನು? ಗರ್ಭಕೋಶ. ಆ ಸಂದರ್ಭದಲ್ಲಿ ನೀವೇನು ಮಾಡಬೇಕು? ನೀವು ಆವಾಗಲೂ ಕೂಡ ಎಚ್ಚರ ಆಗದೇ ಇದ್ದರೆ, ಗರ್ಭಕೋಶವನ್ನು ತೆಗೆಸಿದರೆ ನಿಮಗೆ BP ಬರುತ್ತೆ, ಶುಗರ್ ಬರುತ್ತೆ, ಅರ್ಥ್ರೈಟಿಸ್ಸು, ಕೊಲೆಸ್ಟ್ರಾಲಿನ ಸಮಸ್ಯೆ, ಥೈರಾಯ್ಡ್ ಸಮಸ್ಯೆ, ನರಗಳ ದೌರ್ಬಲ್ಯತೆ, ಹೀಗೆ ನೂರಾರು ಕಾಯಿಲೆಗಳು ಹೆಣ್ಮಕ್ಕಳಿಗೆ ಬರ್ತವೆ. ಯಾವುದರಿಂದ? ಗರ್ಭಕೋಶ ತೆಗೆಸೋದರಿಂದ. ಹಾಗೆ ಗರ್ಭಕೋಶವನ್ನು ತೆಗೆಸಿದ ಮೇಲೆ ಯಾವೆಲ್ಲ ಎಚ್ಚರಿಕೆಯನ್ನು ನಾವು ವಹಿಸಬೇಕು? ಗರ್ಭಕೋಶವನ್ನು ತೆಗೆಸಿದ ಒಂದು ತಪ್ಪಿಗೆ ನಾವು ಏನೆಲ್ಲ ಮುನ್ನೆಚ್ಚರಿಕೆ ಕ್ರಮವನ್ನು ವಹಿಸಿ ನಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಬೇಕು ಅಂತಕ್ಕಂಥದ್ದನ್ನು ಈ ದಿನ ನೋಡೋಣ. ಭಾಳ ಮುಖ್ಯವಾಗಿ ನೀವು ಮನಸ್ಸನ್ನು ಪ್ರಸನ್ನವಾಗಿಟ್ಕೊಳ್ಳೋದು ಭಾಳ ಇಂಪಾರ್ಟೆಂಟ್. ಈ ಗರ್ಭಕೋಶದ ಆಪರೇಷನ್ ಆದಮೇಲೆ ಮನಸ್ಸು ತುಂಬ ಡಿಸ್ಟರ್ಬ್ ಆಗ್ತದೆ. ಸಮಯಕ್ಕೆ ಸರಿಯಾಗಿ ಋತು ಆಗದೇ ಇದ್ರೇ ಹೆಣ್ಮಕ್ಳ ಮೂಡ್ ಸ್ವಿಂಗ್ ಆಗುತ್ತೆ. ಯಾಕಂದರೆ ಗರ್ಭದ ಜೊತೆಗೆ ಹೆಣ್ಣು ಮಕ್ಕಳ ಭಾವನಾತ್ಮಕವಾಗಿರ್ತಕ್ಕಂಥ ಅಟ್ಯಾಚ್ಮೆಂಟು, ಕನೆಕ್ಷನ್ ಇರ್ತದೆ. ಯಾಕಂದರೆ ಹೆಣ್ಣು ಹೆಣ್ಣಾಗಲಿಕ್ಕೆ ಮುಖ್ಯ ಮೂಲ ಶಕ್ತಿನೇ ಗರ್ಭ.
ಹೆಣ್ಣು ಅಂದರೆ ಪ್ರಕೃತಿ, ಗರ್ಭ ಅಂದ್ರೇ ಪ್ರಕೃತಿ ಅಂತ ನಾವು ಹೇಳ್ಬೋದು. ಆ ಹೆಣ್ಣು ಮಕ್ಕಳ ಪ್ರಕೃತಿಗೆ ಸಂಪೂರ್ಣವಾಗಿರ್ತಕ್ಕಂಥ ಶಕ್ತಿ ಗರ್ಭಕೋಶ. ಈ ಜಗತ್ತಿನಲ್ಲಿ ಯೋಗ ಸಿದ್ಧಾಂತವನ್ನು ನೋಡೋದಾದರೆ ಪ್ರಕೃತಿ ಮತ್ತು ಪುರುಷ ಅಂತಕ್ಕಂಥ ಎರಡು ಭೇದಗಳನ್ನು ಅಲ್ಲಿ ಕಾಣಬಹುದು. ಪುರುಷನನ್ನ ಕ್ಷಣಿಕ ಸತ್ಯ ಅಂತ ಯೋಗ ಹೇಳಿದ್ರೆ, ಪ್ರಕೃತಿಯನ್ನು ಶಾಶ್ವತ ಸತ್ಯ ಅಂತ ಹೇಳ್ತದೆ. ಅಂತಹ ಪ್ರಕೃತಿಯಲ್ಲಿ ಪ್ರಧಾನವಾಗಿರ್ತಕ್ಕಂಥ ಅಂಗನೇ ಗರ್ಭ. ಅದನ್ನು ತೆಗೆದಾಗ ಏನಾಗುತ್ತೆ? ಮನಸ್ಸು ಭಾಳ ವಿಕಾರಕ್ಕೊಳಗಾಗ್ತದೆ. ಹಾಗಾಗಿ ಹೆಣ್ಣು ಮಕ್ಕಳಿಗೆ ಗರ್ಭಕೋಶದ ಆಪರೇಷನ್ ಆದಮೇಲೆ ಮನೋರೋಗಗಳನ್ನು ಹೆಚ್ಚಾಗಿ ನಾವು ಕಾಣಬಹುದು. ಅಂತಹ ಸಂದರ್ಭದಲ್ಲಿ ನೀವು ಮನಸ್ಸನ್ನು ವಿಕಾರಗೊಳಿಸ್ತಕ್ಕಂಥ ಆ ವಿಚಾರಗಳಿಂದ ದೂರ ಆಗಬೇಕಂದ್ರೆ ಪ್ರಾಣಾಯಾಮ, ಧ್ಯಾನ, ಯೋಗದ ಮೊರೆ ಹೋಗಬೇಕು. ಪ್ರತಿನಿತ್ಯ ನೀವು ಕಪಾಲಭಾತಿ ಮಾಡಬೇಕು. ಅಪಾನ ಮುದ್ರೆ, ಪ್ರಾಣ ಮುದ್ರೆ. ಅಪಾನ ಮುದ್ರೆ ಅಂದರೆ ಮಧ್ಯದ ಬೆರಳು, ಉಂಗುರು ಬೆರಳು, ಹೆಬ್ಬೆರಳನ್ನು ಸೇರಿಸೋದು. ಪ್ರಾಣ ಮುದ್ರೆ ಅಂದರೆ ಕಿರು ಬೆರಳು, ಉಂಗುರು ಬೆರಳು, ಹೆಬ್ಬೆರಳನ್ನು ಸೇರಿಸೋದು. ಜೊತೆಗೆ ಹೃದಯ ಮುದ್ರೆ, ತೋರು ಬೆರಳನ್ನು ಈ ರೀತಿ ಮಡಚಿ ಮಧ್ಯದ ಬೆರಳು, ಉಂಗುರು ಬೆರಳು, ಹೆಬ್ಬೆರಳನ್ನು ಸೇರಿಸೋದು. ಈ ಮೂರೂ ಮುದ್ರೆಗಳಲ್ಲಿ ಸತತವಾಗಿ ಒಂದೊಂದು ಮುದ್ರೆಯಲ್ಲೂ 5-5 ನಿಮಿಷ, ಅಂದರೆ 15 ನಿಮಿಷ ಕಪಾಲಭಾತಿ ಮಾಡೋದು. ಹೀಗೆ ಇದೇ ಮೂರು ಮುದ್ರೆಗಳಲ್ಲಿ ನಾಡಿ ಶೋಧನ ಮಾಡೋದು. ನಾಡಿ ಶೋಧನ ಪ್ರಾಣಾಯಾಮದ ಲಿಂಕನ್ನು ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೇವೆ, ಬೇಕಾದ್ರೆ ಅದನ್ನು ನೋಡ್ಕೊಂಡು ಮಾಡಿ ನಾಡಿ ಶೋಧನ ಪ್ರಾಣಾಯಾಮ. ಇದಾದ ಮೇಲೆ ನಾಡಿ ಶೋಧನ ಆದಮೇಲೆ ಒಂದು 5 ನಿಮಿಷ ಉಜ್ಜಾಯಿ ಪ್ರಾಣಾಯಾಮ. ಹೇಗೆ? ಉಸಿರನ್ನು ತಗೊಂಡು ಉಸಿರನ್ನು ಒಳಗಡೆ ಲಾಕ್ ಮಾಡಿ, ಗದ್ದವನ್ನು ಎದೆಗೆ ಸ್ಪರ್ಶ ಮಾಡಿ, ನಿಧಾನವಾಗಿ ಕತ್ತನ್ನು ಮೇಲೆತ್ತಿ ಬಲಭಾಗದ ನಾಸಿಕಾಗ್ರವನ್ನು ಮುಚ್ಚಿ ಎಡಭಾಗದಿಂದ ಉಸಿರನ್ನ ಹೊರಗಡೆ ಬಿಡೋದು. ಹೀಗೆ. ಇದಕ್ಕೆ ಉಜ್ಜಾಯಿ ಅಂತ ಕರೀತಾರೆ. ಈ ಉಜ್ಜಾಯಿ ಪ್ರಾಣಾಯಾಮ ನಿಮ್ಮಲ್ಲಿ ಥೈರಾಯ್ಡ್ ಗ್ರಂಥಿಯನ್ನು ಕ್ರಿಯಾಶೀಲಗೊಳಿಸುತ್ತೆ. ಯಾಕಂತೇಳಿದ್ರೆ ಗರ್ಭಕೋಶವನ್ನು ತೆಗೆದಾಗ ಥೈರಾಯ್ಡ್ ಗ್ರಂಥಿಯ ಮೇಲೆ ಹೆಚ್ಚು ಒತ್ತಡ ಬೀಳ್ತದೆ. ಆ ಸಂದರ್ಭದಲ್ಲಿ ಥೈರಾಯ್ಡ್ ಬರ್ತದೆ. ಥೈರಾಯ್ಡ್ ಬಂತು ಅಂದರೆ ಶರೀರದಲ್ಲಿ metabolic functions, sensory functions, respiratory function, digestive system, endocrine system ಎಲ್ಲ ಹಾಳಾಗೋಗ್ತದೆ.
ಅದಕ್ಕೆ ಉಜ್ಜಾಯಿ ಪ್ರಾಣಾಯಾಮ. ಕಪಾಲಭಾತಿ ಮಾಡೋದ್ರಿಂದ ಏನಾಗುತ್ತೆ, ಗರ್ಭಕೋಶ ತೆಗೆದ ಮೇಲೆ ಶರೀರದಲ್ಲಿ ಡಿಜನ್ರೇಷನ್ ಹೆಚ್ಚಿಗೆ ಆಗಿರುತ್ತೆ. ಆ ಡಿಜನ್ರೇಷನನ್ನು ತಡಿತಕ್ಕಂಥ ಶಕ್ತಿ ಕಪಾಲಭಾತಿಗಿದೆ. ನಾಡಿ ಶೋಧನ ಮಾಡಿದ್ರೆ ಏನಾಗುತ್ತೆ, ಶರೀರದಲ್ಲಿ ಸೆನ್ಸೇಷನ್ ಕಡಿಮೆ ಇರ್ತದೆ, ನಾಡಿಗಳಲ್ಲಿ ಪ್ರಾಣಶಕ್ತಿ ಕೊರತೆ ಉಂಟಾಗಿರುತ್ತೆ. ಗರ್ಭಕೋಶ ತೆಗೆದಾಗ ಪ್ರಾಣಮಯ ಕೋಶಕ್ಕೆ, ಮನೋಮಯ ಕೋಶಕ್ಕೆ ತುಂಬ ತೊಂದರೆ ಆಗಿರುತ್ತೆ. ಅವುಗಳನ್ನು ಸರಿಪಡಿಸಲಿಕ್ಕೆ ನಾಡಿ ಶುದ್ಧಿ. ಆಮೇಲೆ ಭ್ರಾಮರಿ ಪ್ರಾಣಾಯಾಮನ ಮಾಡೋದು. ಭ್ರಾಮರಿ ಪ್ರಾಣಾಯಾಮವನ್ನು ಮಾಡೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ, ನಮ್ಮ ಶರೀರದಲ್ಲಿ ಏನಾದರೂ ಇನ್ವಿಸಿಬಲ್ ಇಂಬ್ಯಾಲೆನ್ಸ್ಗಳಾಗಿರ್ತವಲ್ಲ, ಕೆಲವೊಂದಿಷ್ಟು ಕಾಣಿಸ್ತವೆ, ಕೆಲವೊಂದಿಷ್ಟು ಕಾಣಿಸೋದಿಲ್ಲ. ಅಂಥ ಇಂಬ್ಯಾಲೆನ್ಸ್ಗಳನ್ನು, ಎಮೋಷ್ನಲ್ ಇಂಬ್ಯಾಲೆನ್ಸ್ಗಳನ್ನು ಕೂಡ ಆ ಒಂದು ಭ್ರಾಮರಿ ಪ್ರಾಣಾಯಾಮದಿಂದ ನಾವು ಸರಿಪಡಿಸ್ಕೊಳ್ಬೋದು. ಇಷ್ಟೆಲ್ಲ ಮಾಡಿದರೆ 100ಕ್ಕೆ 100 ನಿಮ್ಮ ಗರ್ಭಕೋಶದ ಸಮಸ್ಯೆಗೆ ಶಾಶ್ವತ ಪರಿಹಾರ ಸಿಗ್ತದೆ. ಗರ್ಭಕೋಶ ತೆಗೆಸಿದ್ರಿಂದನೂ ಕೂಡ ನಿಮ್ಮ ಶರೀರದಲ್ಲಿ ಏನಾದರೂ ತೊಂದರೆಗಳಾಗಬಾರ್ದು ಅಂತೇಳಿದರೆ ಇವನ್ನ ಮಾಡಬೇಕು. After operation you must do this all pranayama. ಸಸ್ಯಾಹಾರವನ್ನು ತಿನ್ನಬೇಕು, ಮಾಂಸಾಹಾರ ಬಿಡಬೇಕು, ಮದ್ಯಪಾನ ಧೂಮಪಾನ ಹೆಣ್ಮಕ್ಳು ಮಾಡ್ತಾಯಿದ್ದೀರಿ, ಅದನ್ನು ದಯವಿಟ್ಟು ಬಿಡಬೇಕು. ಟೈಟ್ ಉಡುಗೆ ತೊಡುಗೆಗಳನ್ನು ಧರಿಸಬಾರ್ದು. ಜೊತೆಗೆ ಕೈಯಲ್ಲಿ ಬಳೆಯನ್ನು ಯಾವತ್ತೂ ತೆಗಿಬಾರ್ದು. ಕೈಯಲ್ಲಿ ಬಳೆ ಹಾಕೋದ್ರಿಂದ ಹೆಣ್ಮಕ್ಳಿಗೊಂದು ವಿಶೇಷವಾಗಿರ್ತಕ್ಕಂಥ ಅಕ್ಯುಪ್ರೆಷರ್ನ ಒಂದು ಚುಂಬನವಾಗೋದ್ರಿಂದ ಹೆಣ್ಣು ಮಕ್ಕಳ ಆ ಒಂದು ವಿಶೇಷವಾಗಿರ್ತಕ್ಕಂಥ ನಾಡಿಗಳು ಕ್ರಿಯಾಶೀಲವಾಗ್ತವೆ. ಅದೆಲ್ಲ ಸಂಪ್ರದಾಯ ಇದೆ, ಇಲ್ಲಿ ವೈಜ್ಞಾನಿಕತೆ ಇದೆ. ಹಾಗೆಯೇ ಕಾಲಲ್ಲಿ ಕಾಲುಂಗುರ ಹಾಕೋದ್ರಿಂದನೂ ಕೂಡ ಗರ್ಭಕೋಶ ಚೆನ್ನಾಗಿರುತ್ತೆ. ಈಗೆಲ್ಲ ಬಳೆ ಕಾಲುಂಗುರ ಹೋಗಿದ್ರಿಂದನೇ ಗರ್ಭಕೋಶ ಹಾಳಾಗ್ತಾ ಇರೋದು. ಅದರಿಂದನೇ ಗರ್ಭಕೋಶವನ್ನು ನೀವು ಆಪ್ರೇಷನ್ ಮಾಡಿಸ್ಕೊಂಡು ತೆಗೆಸ್ಕೊಳ್ತಾ ಇದ್ದೀರಿ. ಅದಕ್ಕೆ ಇವನ್ನೆಲ್ಲ ಮಾಡಿ ಸಸ್ಯಾಹಾರವನ್ನು ತಿನ್ನಿ, ಹಣ್ಣು ತರಕಾರಿಗಳನ್ನ ಯಥೇಚ್ಛವಾಗಿ ಬಳಸಿ. ಇಷ್ಟೆಲ್ಲ ಮಾಡಿದ್ರೆ ಗರ್ಭಕೋಶವನ್ನು ತೆಗೆಸಿದ್ರ ಅಡ್ಡ ಪರಿಣಾಮಗಳನ್ನು ಕಡಿಮೆ ಮಾಡ್ಬೋದು ಅಂತಕ್ಕಂಥ ಮಾಹಿತಿ ಹೇಳ್ತಾ, ಈ ಮಾಹಿತಿ ತಮಗಿಷ್ಟ ಆದರೆ ತಮ್ಮ ಬಂಧು ಮಿತ್ರರೊಂದಿಗೆ ಶೇರ್ ಮಾಡ್ಕೊಳ್ಳಿ. ಜೊತೆಗೆ ಫೇಸ್ಬುಕ್ನಲ್ಲಿ ಪೇಜ್ ಇದೆ, ಅಲ್ಲೂ ಕೂಡ ತಾವು ನಮ್ಮನ್ನು ಫಾಲೋ ಮಾಡ್ಬೋದು. ಗುಣವಾಗದ ಕಠಿಣ ಕಾಯಿಲೆಗಳಿಗೆ ಯೋಗದಲ್ಲಿ ಆಯುರ್ವೇದದಲ್ಲಿ ಪರಿಹಾರ ಇದೆ, ಕಂಡುಕೊಳ್ಳುವ ಪ್ರಯತ್ನವನ್ನು ಮಾಡಿದರೆ ಜೀವನದಲ್ಲಿ 100 ವರ್ಷ ಆರೋಗ್ಯವಾಗಿ ಬದುಕಬಹುದು ಅಂತಕ್ಕಂಥ ಮಾಹಿತಿಯನ್ನು ಹೇಳ್ತಾ ತಮ್ಮೆಲ್ಲರಿಗೂ ಭಕ್ತಿ ಶರಣಾರ್ಥಿ.